ಜಮ್ಮು-ಕಾಶ್ಮೀರ ಮತ್ತು ಹರಿಯಾಣ ಚುನಾವಣಾ ಫಲಿತಾಂಶದ ಬಳಿಕ ಮಾಜಿ ಗೃಹ ಮಂತ್ರಿ ಆರಗ ಜ್ಞಾನೇಂದ್ರ ಪ್ರತಿಕ್ರಿಯಿಸಿದ್ದಾರೆ. ಎರಡು ರಾಜ್ಯದ ಚುನಾವಣಾ ಫಲಿತಾಂಶದಿಂದ ಸಂತೋಷ ಉಂಟಾಗಿದೆ. ಅನೇಕ ಸುದ್ದಿವಾಹಿನಿಯಲ್ಲಿನ ಸಮೀಕ್ಷೆ ಸುಳ್ಳಾಗಿದೆ. ಮೂರನೇ ಬಾರಿಗೆ ನಾವು ಹರಿಯಾಣದಲ್ಲಿ ವಿಜಯ ಸಾಧಿಸಿದ್ದೇವೆ. ಜಮ್ಮು ಮತ್ತು ಕಾಶ್ಮೀರದಲ್ಲಿ ನರೇಂದ್ರ ಮೋದಿಗೆ ಒಳ್ಳೆಯ ಪ್ರತಿಕ್ರಿಯೆ ದೊರಕಿದೆ ಹೀಗಂತ ಮಾತನಾಡಿದ್ರು. ರಾಹುಲ್ ಗಾಂಧಿ ಎಲ್ಲೆಲ್ಲಿ ಚುನಾವಣಾ ಪ್ರಚಾರ ನಡೆಸಿದ್ದಾರೋ ಅಲ್ಲೆಲ್ಲ ಕಾಂಗ್ರೆಸ್ ಸೋತಿದೆ. ಈ ಸೋಲು ರಾಹುಲ್ ಗಾಂಧಿ ಭವಿಷ್ಯಕ್ಕೆ ಮಾರಕವಾಗಲಿದೆ ಎಂದು ಗಂಭೀರ ಆರೋಪವನ್ನ ಮಾಡಿದ್ರು.
ಇವತ್ತಿನ ಎರಡು ರಾಜ್ಯಗಳ ಚುನಾವಣೆಯ ಫಲಿತಾಂಶವನ್ನು ನೋಡಿ ಅತ್ಯಂತ ಸಂತೋಷ ಆಯಿತು. ನಿನ್ನೆವರೆಗೆ ಅನೇಕ ಮೀಡಿಯಾಗಳಲ್ಲಿ
ಸಮೀಕ್ಷೆಗಳು.
ಸಮೀಕ್ಷೆಗಳು ಬಿ ಜೆ ಪಿ ಹರಿಯಾಣದಲ್ಲಿ ಇಪ್ಪತ್ತೈದು ಸೀಟನ್ನು ಕೂಡ ಗೆಲ್ಲುವಂಥ ಸ್ಥಿತಿ ಇಲ್ಲ ಅಂತ ಹೇಳುವಂಥ ಒಂದು ಭಾವನೆಯನ್ನು ವ್ಯಕ್ತಪಡಿಸ್ತಾ ಇತ್ತು. ಆದರೆ ಆ ಎಲ್ಲ ಸಮೀಕ್ಷೆಯನ್ನು ಸುಳ್ಳು ಮಾಡಿ ಹರಿಯಾಣದ ರಾಜ್ಯದ ಮತದಾರರು ಬಿ ಜೆ ಪಿಯನ್ನು ಮೂರನೇ ಸಾರಿಗೆ ಗೆಲ್ಲಿಸಿರ್ತಕ್ಕಂಥದ್ದು ಇಡೀ ದೇಶಕ್ಕೆ ಸಂತೋಷ ಕೊಟ್ಟಿದೆ. ಮೂರ್ನಾಲ್ಕು ಅಂಶಗಳು ನಮ್ಮ ಸೋಲಿಗೆ ಕಾರಣ ಆಗ್ತದೆ ಅಂತ ವಿಶ್ಲೇಷಣೆ ಮಾಡಿದರು. ಒಂದು, ವಿಶೇಷವಾಗಿ ಜಾಟ್ ಸಮುದಾಯ ಬಿ ಜೆ ಪಿಯ ಜೊತೆಗಿಲ್ಲ ಅಂತ ಹೇಳಿ. ಇನ್ನೊಂದು, ಈ ರಾಜ್ಯದ ಚುನಾವಣೆಗಳ ಮಟ್ಟಿಗೆ ಮೋದಿ ಒಂದು ಶಕ್ತಿ ಫಲ ಫಲಿತಾಂಶ ಕೊಡೋದಿಲ್ಲ ಅಂತ ಹೇಳುವಂಥದ್ದು ಇತ್ತು. ಆದರೆ ಮೂರನೇ ಸಾರಿಗೆ ಚುನಾವಣೆ ನಡೀತಾ ಇರೋದ್ರಿಂದ ವಿಶೇಷವಾಗಿ ಆ್ಯಂಟಿ ಇನ್ಕಂಬರೆನ್ಸಿ ವರ್ಕ್ ಆಗ್ತಾ ಇದೆ ಅಂತ ಹೇಳ್ತಾ ಇದ್ರು. ಇವೆಲ್ಲವನ್ನೂ ಸುಳ್ಳು ಮಾಡಿ ಬಿ ಜೆ ಪಿ ಈ ದೇಶಕ್ಕೆ ಅಗತ್ಯ ಇದೆ, ಹರಿಯಾಣಕ್ಕೆ ಅಗತ್ಯ ಇದೆ, ಕಾಶ್ಮೀರಕ್ಕೆ ಅಗತ್ಯ ಇದೆ ಅನ್ನುವಂಥದ್ದನ್ನ ತೋರಿಸ್ಕೊಟ್ಟಿದ್ದಾರೆ. ವಿಶೇಷವಾಗಿ ಕಾಂಗ್ರೆಸ್ನವರು ಇಡೀ ದೇಶದಲ್ಲಿ ಎಲ್ಲ ಕಡೆ ರಾಹುಲ್ ಗಾಂಧಿಯವರು ವಿಶೇಷವಾಗಿ ಕ್ಯಾಂಪೇನ್ ಮಾಡಿದರು. ರಾಹುಲ್ ಗಾಂಧಿ ಹೋದ ಕಡೆಯಲ್ಲೆಲ್ಲ ಕ್ಯಾಂಪೇನ್ ಮಾಡಿದ ಕಲೆ ಕಡೆ ಕಡೆಯಲ್ಲೆಲ್ಲ ಸೋಲಾಗಿದೆ ಅನ್ನುವಂಥದ್ದೊಂದು ಸುದ್ದಿ ಬಂದಿದೆ ಎಲ್ಲ ಕಡೆ. ಇದು ರಾಹುಲ್ ಗಾಂಧಿಯವರ ಭವಿಷ್ಯಕ್ಕೂ ಕೂಡ ಮಾರಕ ಅಂತ ನಾನು ಭಾವಿಸ್ತೀನಿ. ಈ ಸಾರಿ ಬಿ ಜೆ ಪಿಗೆ ಬೆನಿಫಿಟ್ ಆಗಿರ್ತಕ್ಕಂಥದ್ದು ಇನ್ನೊಂದು, ಕರ್ನಾಟಕದಲ್ಲಿ ಮೂಡ ಹಗರಣ ಮತ್ತು ವಾಲ್ಮೀಕಿ ನಿಗಮದ ಹಗರಣ ಅಲ್ಲಿ ವರ್ಕ್ ಆಯಿತು. ದಲಿತರ ದುಡ್ಡನ್ನು ತಿಂದಿದ್ದಾರೆ ಮತ್ತು ಸ್ವತಃ ಮುಖ್ಯಮಂತ್ರಿ ಲ್ಯಾಂಡ್ ಗ್ರ್ಯಾಬ್ ಈ ಅಪರಾಧದಲ್ಲಿ ಭಾಗವಹಿಸಿದ್ದಾರೆ ಅನ್ನುವಂಥದ್ದು ಅಲ್ಲಿಯ ಜನಕ್ಕೆ ಗೊತ್ತಾಯಿತು. ಕಾಂಗ್ರೆಸ್ಸು ಭ್ರಷ್ಟಾಚಾರಿಗಳ ಒಂದು ಪಕ್ಷ ಅಂತ ಹೇಳಿ ನಿರ್ಣಯಕ್ಕೆ ಬಂದರು. ಹಾಗಾಗಿ ಕಾಂಗ್ರೆಸ್ಸು ಇವತ್ತು ಸೋಲಿನ ದವಡೆಯಲ್ಲಿ ಸಿಕ್ಕಿದೆ. ಮತ್ತು ಜಮ್ಮು ಕಾಶ್ಮೀರದಲ್ಲಿ ಕೂಡ ಅಷ್ಟೇ, ಇವತ್ತು ಬಹಳ ಒಳ್ಳೆಯ ಸೀಟನ್ನು ಗೆದ್ದಿದೆ ಬಿ ಜೆ ಪಿ. ಅಲ್ಲಿ ಮುಸ್ಲಿಂ ಮೆಜಾರಿಟಿ ಇರುವಂಥ ಒಂದು ರಾಜ್ಯ ಅದು. ಎಲ್ಲರೂ ಒಗ್ಗಟ್ಟಾಗಿ ಬಿ ಜೆ ಪಿ ವಿರೋಧವಾಗಿ ಓಟ್ ಕೊಡಬೇಕು ಅಂತ ಹೇಳಿ ಕೊಟ್ಟಿದ್ದಾರೆ. ಆದರೂ ಕೂಡ ಒಂದು ಒಳ್ಳೆಯ ಸಂಖ್ಯೆಯಲ್ಲಿ ಅಲ್ಲಿ ಗೆದ್ದಿದ್ದಾರೆ. ಎಲ್ಲಕ್ಕಿಂತ ಹೆಚ್ಚಾಗಿ ಒಂದು ಪ್ರಜಾಪ್ರಭುತ್ವದ ಮೌಲ್ಯಗಳನ್ನು ಸ್ಥಾಪನೆ ಮಾಡ್ತು ಬಿ ಜೆ ಪಿ. ಇದು ಭಾಳ ಮುಖ್ಯ ಆಗ್ತದೆ. ಅಲ್ಲಿ ಗೆದ್ದವರು ಯಾರು? ಕಾಂಗ್ರೆಸ್ ಏನು ಗೆಲ್ಲಿಲ್ಲ, ಆರು ಏಳು ಸೀಟ್ ಗೆಲ್ತದೆ ಅಂತ ಕಾಣಿಸ್ತದೆ. ಏನು ಪ್ರಯೋಜನ ಇಲ್ಲ, ಅಲ್ಲಿಯೂ ಕೂಡ ಅಚೀವ್ಮೆಂಟ್ ಏನೂ ಇಲ್ಲ. ಅವರು ಬೇರೆಯೇ ಓಟ್ ಕೊಟ್ಟಿದ್ದಾರೆ. ಹಾಗಾಗಿ ಇಡೀ ದೇಶದಲ್ಲಿ ಒಂದು ಸಂತೋಷದ ವಾತಾವರಣ ಮತ್ತು ಮೋದಿಯವರ ಕೈ ಬಲ ಆಗಿದೆ. ಬಿ ಜೆ ಪಿಯ ಸಿದ್ಧಾಂತಕ್ಕೆ ಜನ ಒಪ್ಕೊಂಡಿದ್ದಾರೆ ಮತ್ತು ಅಭಿವೃದ್ಧಿಗೆ ಒಟ್ಟನ್ನು ಕೊಟ್ಟಿದ್ದಾರೆ. ಈ ಹಿನ್ನೆಲೆಯಲ್ಲಿ ಹರಿಯಾಣದ ಜನರಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಮೋದಿಯವರಿಗೆ ಮತ್ತು ಅಲ್ಲಿ ಕೆಲಸ ಮಾಡಿರ್ತಕ್ಕಂಥ ಎಲ್ಲ ಮುಖಂಡರಿಗೆ ನನ್ನ ಅಭಿನಂದನೆಗಳು.